ಇಲ್ಲ, ಅದರಲ್ಲಿ ಸಂಶಯ ಏನಿಲ್ಲ. ಈಗ ಪ್ರತಿನಿತ್ಯ ರಾಜ್ಯದಲ್ಲಿ ಕಿಡ್ನಿ ಕಾಯಿಲೆಗೆ ಒಳಗಾಗಿರ್ತಕ್ಕಂಥವರು ಡಯಾಲಿಸಿಸ್ನ ಅವಶ್ಯಕತೆ ಏನಿದೆ, ಇಂಥ ಒಂದು ಸೂಕ್ಷ್ಮವಂತ ವಿಚಾರಗಳಲ್ಲಿ ಸರ್ಕಾರ ಆ ಸಿಬ್ಬಂದಿಗಳಿಗೆ ಸಂಬಳ ಕೊಟ್ಟಿಲ್ಲ ಅಂಥೇಳಿ ನಾಳೆಯಿಂದ ಅವರು ಧರಣಿ ಮಾಡ್ತೀವಿ ಅಂತಕ್ಕಂಥದ್ದನ್ನು ಏನು ಹೇಳ್ತಾ ಇದ್ದಾರೆ, ಸರ್ಕಾರ ತಕ್ಷಣ ಅದರ ಬಗ್ಗೆ ಕ್ರಮ ತೆಗೆದುಕೋಬೇಕು. ಏಕೆಂದರೆ ಜನಸಾಮಾನ್ಯರ ಜೀವನ ಮರಣದ ಪ್ರಶ್ನೆ ಇಲ್ಲಿ. ಆ ಜೀವ ಉಳಿಸ್ತಕ್ಕಂಥ ಒಂದು ಕೆಲಸಗಾರರಿಗೇ ಈ ಸರ್ಕಾರದಲ್ಲಿ ಹಣ ಇನ್ನೂ ಬಿಡುಗಡೆ ಆಗಿಲ್ಲ ಅಂತೇಳಿ ಅವರ ಒಂದು ಬೇಡಿಕೆಯನ್ನು ಇಟ್ಕೊಂಡಿದ್ದಾರೆ. ತಕ್ಷಣ ಸರ್ಕಾರ ಈ ವಿಷಯದಲ್ಲಿ ಆ ಸಂಬಳ ಏನು ಕೊಡಬೇಕಾಗಿದೆ ಕೊಟ್ಟು ಅವರಿಂದ ಕೆಲಸ ನಿರಂತರವಾಗಿ ನಡೀತಕ್ಕಂಥದ್ದಕ್ಕೆ ತೀರ್ಮಾನ ತೆಗೆದುಕೋಬೇಕು ಅನ್ನೋದನ್ನ ನಾನು ಆಗ್ರಹಪಡಿಸ್ತೇನೆ.
ಸರ್, ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ಜೀರೋ ಟ್ರಾಫಿಕ್ನಲ್ಲಿ ಮಗು ತಗೋದ್ರು ಕೂಡ ಅಲ್ಲಿ ಟ್ರೀಟ್ಮೆಂಟ್ ಕರೆಕ್ಟಾಗಿ ಸಿಗದೆ ಮಗು ಸಾವನ್ನಪ್ಪಿದೆ. ಹಿಂದೆನೂ ಕೂಡ ಇದೇ ರೀತಿಯಾಗಿ ಆಗ್ತಾನೆ ಇದೆ.
ನಿಮ್ಹಾನ್ಸ್ನಲ್ಲಿ ಸ್ವಲ್ಪ ಅಲ್ಲಿ ರೋಗಿಗಳ ಒಂದು ಒತ್ತಡಗಳು ಜಾಸ್ತಿ ಇದೆ. ಜೊತೆಗೆ ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ಗೆ ಒಳಪಡ್ತಕ್ಕಂಥ ಒಂದು ಅಡ್ಮಿನಿಸ್ಟ್ರೇಷನಲ್ಲಿ ಅಲ್ಲಿ ಒಂದು ಕಡೆ ಇರ್ತಕ್ಕಂಥ ಒಂದು ಮೂಲಭೂತ ಸೌಕರ್ಯಗಳಲ್ಲೂ ಕೊರತೆ ಇದೆ. ಹಿಂದೆ ಕಟ್ಟಿರ್ತಕ್ಕಂಥ ಕಟ್ಟಡಗಳು ಹಿಂದೆ ಏನಿತ್ತು ಅದನ್ನು ಎಕ್ಸ್ಟೆನ್ಷನ್ ಮಾಡ್ತಕ್ಕಂಥದ್ರಲ್ಲಿ ಸರ್ಕಾರಗಳು ತೀರ್ಮಾನಗಳು ಮಾಡದೇ ಇರೋದ್ರಿಂದ ಅಲ್ಲಿ ಆ್ಯಕ್ಸಿಡೆಂಟ್ನಲ್ಲೋ ಹಲವಾರು ರೀತಿಯಲ್ಲಿ ಒಂದು ಸಮಸ್ಯೆಗಳಾದಾಗ ಅಲ್ಲೇನೋ ಒಂದು ಪ್ಯಾರಾಲಿಸಿಸ್ ಆಗ್ತಕ್ಕಂಥ ಸಂದರ್ಭಗಳಲ್ಲಿ ಬಡವರು ಹೋದಾಗ ಅವ್ರಿಗೆ ಎಲ್ರಿಗೂ ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ರಲ್ಲಿ ಅಲ್ಲಿ ಒತ್ತಡಗಳು ಜಾಸ್ತಿ ಇದೆ. ಅದನ್ನು ಸರಿಪಡಿಸ್ತಕ್ಕಂಥದ್ರ ಮುಖಾಂತರ ಈ ರೀತಿಯ ಪ್ರಕರಣಗಳಿಗೆ ಅವಕಾಶ ಕೊಡಬಾರದು ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಭ್ರೂಣ ಹತ್ಯೆ ಪ್ರಕರಣ ರಾಜ್ಯದಲ್ಲಿ ವ್ಯಾಪಕವಾಗಿ ನಡೀತಾ ಇದೆ. ರಾಜ್ಯ ಸರ್ಕಾರ ಮಾತ್ರ ಬಹಳ ನಿಧಾನವಾಗಿ ತೀರ್ಮಾನಗಳನ್ನು ಕೈಗೊಳ್ತಾ ಇದೆ. ಇವತ್ತು ಚಲುವರಾಯಸ್ವಾಮಿ ಅವರು ತುರ್ತು ಮೀಟಿಂಗ್ ಕರೆದಿದ್ದಾರೆ.
ಈಗ ಮಾಧ್ಯಮಗಳಲ್ಲಿ ನಿರಂತರವಾಗಿ ಕಳೆದ ಒಂದು ವಾರದಿಂದ ಇದರ ಬಗ್ಗೆ ಏನು ಬರ್ತಾಯಿದೆ, ನಾನು ನೆನ್ನೆಯೂ ಸಹ ಮಂಡ್ಯದಲ್ಲಿ ಹೇಳಿದೆ, ಮೈಸೂರಿನಲ್ಲೂ ಹೇಳಿದ್ದೇನೆ. ತಂದೆ ತಾಯಂದಿರಿಗೆ ನಾನು ವಿಶೇಷವಾಗಿ ಮನವಿ ಮಾಡೋದು, ಯಾವುದೇ ಕಾರಣಕ್ಕೂ ಹೆಣ್ಣು ಮಗು ಅಂತಕ್ಕಂಥದ್ದನ್ನು ಏನೋ ಈ ಇತ್ತೀಚಿನ ದಿನಗಳಲ್ಲಿ ಯಾವ ಮಗು ಹುಟ್ಟುತ್ತೆ ಅಂತಕ್ಕಂಥದ್ದನ್ನು ಮೊದಲೇ ಒಂದು 5 ತಿಂಗಳು 4 ತಿಂಗಳು ಮುಂಚೆನೇ ತಿಳ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆಗಳೇ ಮೊದಲೇ ಟೆಕ್ನಿಕಲಿ ಈ ಮಟ್ಟಕ್ಕೆ ಬೆಳೆದು ಬಿಟ್ಟಿದ್ದೇವೆ. ಅದರಿಂದ ಹಲವಾರು ಕುಟುಂಬದಲ್ಲಿ ಹೆಣ್ಣು ಮಕ್ಕಳು ಜನನ ಆಗ್ತದೆ ಅಂತಾರೆ. ಈಗಿನ ಒಂದು ಯುಗದಲ್ಲೂ ಈ ರೀತಿಯ ಒಂದು ಆ ಹೆಣ್ಣು ಮಕ್ಕಳ ಬಗ್ಗೆ ನಡ್ಕೊಳ್ತಕ್ಕಂಥ ಅಸಡ್ಡೆ ಏನಿದೆ ಅದು ಹೋಗಲಾಗಬೇಕು, ಹೋಗಲಾಡಿಸ್ಬೇಕು ಅನ್ನೋದು ನನ್ನ ಪ್ರಮುಖವಾದಂಥ ಬೇಡಿಕೆ. ಜನಗಳಿಗೆ ಮನವಿ ಮಾಡ್ತೇನೆ, ಇವತ್ತು ಹೆಣ್ಣು ಮಕ್ಕಳು ಜನ್ಮ ಕೊಟ್ಟಂಥ ತಂದೆ ತಾಯಿದ್ರ ಬಗ್ಗೆ ಇಡ್ತಕ್ಕಂಥ ಗೌರವ ಗಂಡು ಮಕ್ಕಳಲ್ಲಿರಲ್ಲ. ಹಾಗಂತೇಳಿ ಗಂಡು ಮಕ್ಕಳು ನನ್ನ ಬಗ್ಗೆ ದೂರದ ಬೇಡ, ಯಾಕೆಂದರೆ ನಾನು ನೋಡಿದ್ದೀನಿ, ನನಗೆ ಅನುಭವ ಇದೆ.
ಯಾವ ರೀತಿ ಇದೆ ಅಂತೇಳಿ ಸಮಾಜ. ಹೆಣ್ಣು ಮಕ್ಕಳು ಹುಟ್ಟಿದ್ರೆ ಆ ಕುಟುಂಬ ಒಂದು ಉತ್ತಮವಾದಂಥ ಬದುಕು ಕಾಣಲಿಕ್ಕೆ ಸಾಧ್ಯ ಇದೆ. ಹೆಣ್ಣು ಮಕ್ಕಳ ಬಗ್ಗೆ ಈಗಲೂ ಹಿಂದಿನ ಒಂದು ಸಮಯಗಳಲ್ಲಿ ಏನೋ ಒಂದು ಅಸಡ್ಡೆ ಇತ್ತು. ಹೆಣ್ಣು ಮಕ್ಕಳು ಜನನ ಆಗ್ತಿದ್ದಾಗೇ ಹಲವಾರು ರೀತಿ ಹಿಂಸೆಗಳೇನು ಕೊಡ್ತಾಯಿದ್ರು. ಇವತ್ತು ಹೆಣ್ಣು ಮಕ್ಕಳಿಂದಲೇ ಹಲವಾರು ಕುಟುಂಬಗಳು ಉಳಿತಾ ಇದ್ದಾವೆ. ಆ ಹೆಣ್ಣು ಮಕ್ಕಳ ಬಗ್ಗೆ ಈ ರೀತಿಯ ಒಂದು ಭಾವನೆಗಳೇನು ಇಟ್ಕೊಂಡಿದ್ರೆ ಅದನ್ನು ಹೋಗಲಾಡಿಸ್ಬೇಕಾಗ್ತದೆ. ಈ ಭ್ರೂಣ ಹತ್ಯೆಗೆ ಕಾರಣಕರ್ತರು ಯಾರಿದ್ದಾರೆ ಅಂಥ ವ್ಯಕ್ತಿಗಳ ಬಗ್ಗೆ ಕಠಿಣವಾದಂಥ ಕ್ರಮ ತೆಗೆದುಕೋಬೇಕು ಅಂತಕ್ಕಂಥದ್ದೇ ನಾನು ಸರ್ಕಾರದ ಮೇಲೆ ಒತ್ತಡ ಹಾಕೋದು.
ಸರ್, ಜಿಲ್ಲೆನಲ್ಲಿ ಗೆಸ್ಟ್ ಲೆಕ್ಚರ್ಗಳು ಈಗ ಪ್ರತಿಭಟನೆ ಮಾಡ್ತಾ ಇದೆ ರಾಜ್ಯದಾದ್ಯಂತ.
ಇಡೀ ರಾಜ್ಯದ ಅತಿಥಿ ಉಪನ್ಯಾಸಕರು.
ತರಗತಿಗಳು ಕರೆಕ್ಟಾಗಿ ನಡೀತಾ ಇಲ್ಲ, ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗ್ತಾ ಇದೆ.
ಸರ್, ಯಾಕಂದ್ರೆ ಬೆಳಗಾವಿ ಅಧಿವೇಶನದಲ್ಲಿ ಸಿದ್ದರಾಮಯ್ಯನವರು ಹೇಳಿದ್ರು ಆಗಿನ ಸರ್ಕಾರಕ್ಕೆ, ನೀವು ಅವ್ರ ಸಮಸ್ಯೆ.